ಏಯ್ ಬರ ಇಲ್ಲಿ. ಏನು
ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು
ಅದು ನಿಲ್ ಕೊಡು, ಅಲ್ಲೇ ನಿನಗ್ತಾ ಇದೆಯಾ? ಕೂತ್ಕೋ. ಬೆಳೆ ಬೆಳಗ್ಗೆ ಯಾವ್ದೋ ನಸೆ ಗಿರಾಕಿ. ಹಾ, ಏನ್ ನಿನ್ ಗೋಳು?
ಸರ್, ನಂದು ಕಳೆದೋಗಿದೆ.
ಹಾ,
ತುಂಬಾ ದಿವಸದಿಂದ ಹುಡುಕ್ತಾ ಇದ್ದೀನಿ, ಸಿಗ್ತಾನೆ ಇಲ್ಲ.
ಅದೇನ್ ಕಳೆದೋಗಿದೆ ಅಂತ ಬೊಗಳಿ ಸಾಯಿ.
ನನ್ ಬಾವಿ.
ಬಾವಿ
ಹೌದು ಸಾರ್,
ಏನ ಬಾವಿ ಕಳೆದೋಗುತ್ತಾ?
ಹೌದು ಸಾರ್, ನಮ್ ತೋಟದಲ್ಲಿ ತೋಡಿದ ಬಾವಿ ಕಳೆದೋಗಿದೆ, ಹುಡುಕೊಡಿ ಸಾರ್.
ನಾವೇನ್ ಇಲ್ಲಿ ಕಿತ್ತೋದ್ ನನ್ ಮಕ್ಳು ಮಾಡಕ್ಕೇನು ಕೆಲಸ ಇಲ್ಲದೆ ಕೇರ್ಕೊಂಡ್ ಕೂತಿದೀವಿ ಅನ್ಕೊಂಡಿದ್ಯಾ? ಬಾವಿ ಕಳೆದೋಗೋದಕ್ಕೇನೆ ಪ್ರೂಫ್?
ಇರಿ ಸಾರ್, ಇಲ್ಲಿ ನೋಡಿ ಸರ್, ಬ್ಯಾಂಕ್ ಅಲ್ಲಿ ಬಾವಿಗೋಸ್ಕರ ಮಾಡಿದ ಸಾಲ, ಅದರ ಡಾಕ್ಯುಮೆಂಟ್. ಅಲ್ಲಿ ಬಾವಿ ಇದೆ ಅಂತ ಇನ್ಸ್ಪೆಕ್ಷನ್ ಮಾಡಿದ್ದು ಡಾಕ್ಯುಮೆಂಟ್.
ಯೋ, ಈ ಕಿತ್ತೋದ್ ಬಾವಿ ಇವಾಗ ಯಾಕಯ್ಯ?
ನಮ್ಮಮ್ಮನ ಕೊನೆ ಆಸೆ ಸರ್.
ಏನ್ ಬಾವಿಗೆ ಬಿದ್ದು ಸಾಯ್ಬೇಕು ಅಂತನಾ?
ಇಲ್ಲ ಸರ್, ಆ ಬಾವಿಲ್ ಬರೋ ನೀರು ಕುಡಿಬೇಕು ಅಂತ ಆಸೆ
ನಿಮ್ಮ ಅವ್ವನ್ ಕೊನೆ ಆಸೆಗೋಸ್ಕರ ನಮ್ ತಲೆಗಳು ಯಾಕೆ ತಿಂತೀರಾ?
ಸರ್. ನಿಮ್ ಕೈಲಾಗತ್ತಾ? ಇಲ್ಲ ನನ್ನ ಕಮಿಷನರ್ ಹತ್ರ ಹೋಗ್ಲಾ?
ಯಾವ್ದೋ ಕಿತ್ತೋದ್ ನಮ್ಮಂಗ್ ಸಾಹಸ. ಹೋಗ ಹೋಗ ಹುಡ್ಕಣ ಹೋಗಯ್ಯ.
ಯಾವಾಗ, ಎಷ್ಟು ಗಂಟೆಗೆ?
ನಾಳೆ ಬಾರ ಹೋಗ್ಯ, ರಾತ್ರಿ 11:30ಗೆ. ಬೆಳಿಗ್ಗೆ 9 ಗಂಟೆ ಬಾ ಹೋಗಯ್ಯ ಹೋಗಯ್ಯ.
ಸರಿ ಸರ್.
ಕಿತ್ತೋದ್ ನಮ್ಮ ಏನಯ್ಯ?
ಸರ್ ಮರಿಬೇಡಿ, ನನ್ನ ಹೆಸರು ಭಾವಿ ಪರಂಧಾಮಯ್ಯ.
ಆಯ್ತಣ್ಣ
ಬರ್ಲಾ?
ಹೋಗಿ. ಈಗ ನನಗ್ ಗೊತ್ತಾಯ್ತು ಪೊಲೀಸ್ನವ್ರ ಮುಖ ಯಾಕೆ ಯಾವಾಗ್ಲೂ ಎಣ್ಣೆ ಹೊಡೆದಂಗಿರುತ್ತೆ ಅಂತ. ಇಂಥ ಕಿತ್ತೋದ್ ನನ್ ಮಕ್ಳು ಒಬ್ಬ ಬಂದ್ರೆ ಸಾಕಲ್ಲ, ಎಣ್ಣೆ ಹೊಡೆದಂಗಿಲ್ದೆ ಇನ್ನೇನು.